ಕಟೀಲಿನ ಯಕ್ಷಗಾನ ಪ್ರಿಯೆ ಶ್ರೀ ದುರ್ಗಾಪರಮೇಶ್ವರಿ ದೇವಳದ ಏಳನೆಯ ಯಕ್ಷಗಾನ ಮೇಳ ತಿರುಗಾಟ ಆರಂಭಿಸಲಿದೆ. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಿಂದ ನಡೆಸಲ್ಪಡುವ ಶ್ರೀ ದುರ್ಗಾಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿಯ ಈ ವರ್ಷದ ತಿರುಗಾಟದ ಆರಂಭೋತ್ಸವದಂದು ಏಳನೆಯ ಮೇಳದ ಕಾರ್ಯಾಂಭವಾಗಲಿದೆ. ಕಟೀಲಿನ 7 ಮೇಳಗಳ ದೇವರು, ತೊಟ್ಟಿಲು, ಚಿನ್ನ ಬೆಳ್ಳಿಗಳ ಕಿರೀಟ ಇತ್ಯಾದಿ ಪರಿಕರಗಳನ್ನು ವೈಭವದ ಮೆರವಣಿಗೆಯಲ್ಲಿ ಬಜ್ಪೆಯಿಂದ ಕಟೀಲಿಗೆ ತಂದು ದೇವರಿಗೆ ಒಪ್ಪಿಸಲಾಗುವುದು ಎಂದು ದೇವಳದ ಅನುವಂಶಿಕ ಅರ್ಚಕರಾದ ಹರಿನಾರಾಯಣ ದಾಸ ಅಸ್ರಣ್ಣ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನ ನೀಡಿ, ಬಹುಕಾಲದಿಂದಲೂ ಭಕ್ತ ವಲಯದಿಂದ ಮೇಳದ ಆಟಕ್ಕೆ ಬೇಡಿಕೆ ಹೆಚ್ಚುತ್ತಲೇ ಇದೆ. 10 ರಿಂದ 15 ವರ್ಷದ ದೀರ್ಘಾವಧಿಗೆ ಮೇಳದ ಪ್ರದರ್ಶನಕ್ಕೆ ನೋಂದಣಿಯಾಗಿದೆ. ಭಕ್ತರಿಗೆ ಯಕ್ಷಗಾನ ಬಯಲಾಟ ಹರಕೆಯು ಬೇಗನೆ ಸಂಪನ್ನಗೊಳ್ಳಬೇಕೆನ್ನುವ ಉದ್ದೇಶದಿಂದ ಏಳನೇ ಮೇಳಕ್ಕೆ ದೇವಾಲಯವು ಚಾಲನೆಯನ್ನ ನೀಡುತ್ತಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಕೊಡೆತೂರುಗುತ್ತು ಸನತ್ ಕುಮಾರ ಶೆಟ್ಟಿ, ಅನುವಂಶಿಕ ಮುಕ್ತೇಸರರು ಹಾಗೂ ಅನುವಂಶಿಕ ಅರ್ಚಕರಾದ ವಾಸುದೇವ ಅಸ್ರಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗಾಗಿ ತಮ್ಮ ಮನೆಗೆ ದೇವರು ಬರಬೇಕು, ತಮ್ಮ ಮನೆಗೆ ದೇವರು ಬರಬೇಕು ಎನ್ನುವಂತಹ ಉದ್ದೇಶದಿಂದ ಎಲ್ಲರೂ ಯಕ್ಷಗಾನದ ಸೇವೆಯನ್ನು ಮಾಡಿಸ್ತಾರೆ. ಗೌರವಧನ ಅಂತ ಶುರು ಮಾಡಿದ ದೇವಸ್ಥಾನ ಅಥವಾ ಒಂದು ಮೇಳ ಕಟೀಲು ಮಾತ್ರ ಇದದ್ದು. ಈಗ ಕಟೀಲು ಮೇಳದಲ್ಲಿ ಅದು ಈಗಲೂ ನಿರಂತರವಾಗಿ ನಡೀತಾ ಇದೆ. ಅದರೊಂದಿಗೆ ಆರೋಗ್ಯ ವಿಮೆಯನ್ನು ನಾವು ಮಾಡಿದ್ದೇವೆ, ಅಪಘಾತ ವಿಮೆಯನ್ನು ಮಾಡಿದ್ದೇವೆ. ಅದರೊಂದಿಗೆ ಯಾರು ಮೇಳದಲ್ಲಿ ಅನಾರೋಗ್ಯ ಪೀಡಿತರಾಗಿದ್ದಾರೆ ಅವರ ಮದ್ದಿನ ಖರ್ಚನ್ನು 6 ತಿಂಗಳ ಕಾಲ ಮೇಳದಿಂದ ನೋಡ್ತಾ ಇದ್ದಾರೆ. ಅದೇ ರೀತಿ ಆ ಸಂದರ್ಭದಲ್ಲಿ ಏನಾದರೂ ಅನಾರೋಗ್ಯ ಪೀಡಿತರಾದರೆ, ಉದಾಹರಣೆಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಆ ಸಂದರ್ಭದಲ್ಲಿ ಸಂಪೂರ್ಣ ವೆಚ್ಚವನ್ನು ಮೇಳವೇ ನೋಡ್ತಾ ಉಂಟು. ಅದಲ್ಲದೆ ಕೊರೋನಾ ಸಂದರ್ಭದಲ್ಲಿ ಹೆಚ್ಚಿನ ಮೇಳದವರಿಗೆ ಮಾರ್ಚ್ 17ರ ಮೇಲೆ ಯಕ್ಷಗಾನ ಯಾವ ಮೇಳಕ್ಕೂ ಇರಲಿಲ್ಲ. ಹಾಗಾಗಿ ಕೆಲವು ಮೇಳ ಒಳಗಾಗಿದೆ, ಕೆಲವು ಮೇಳ ಎಲ್ಲ ಹೆಚ್ಚಿನ ಮೇಳ ಒಳಗಾಗಿದೆ. ನಾನು ಕಟೀಲು ಮೇಳ ಒಳಗಾಗಲಿಲ್ಲ ಅಂತ ಲೆಕ್ಕದಲ್ಲಿ, ಆದರೆ ಕಲಾವಿದರಿಗೆ ಕೆಲಸ ಇರಲಿಲ್ಲ. ಅದು ನಮ್ಗೆ ಒಳಗಾಗೋದು ಸಂಪ್ರದಾಯ ಅಲ್ಲ ಅಂತ ಎನ್ನುವ ದೃಷ್ಟಿಗಾಗಿ ಅಷ್ಟು ದಿವಸ ಮಾಡಿದ್ದೆವು ನಾವು. ಆ ಕಲಾವಿದರಿಗೆ ಲೆಕ್ಕ ಹಾಕಿ ಮೇ 25ರವರೆಗಿನ ಸಂಬಳವನ್ನು ಕೊಟ್ಟಿದ್ದೇವೆ. 72 ಲಕ್ಷ ರೂಪಾಯಿ ದೇವಸ್ಥಾನಕ್ಕೆ ಆ ಸಂದರ್ಭದಲ್ಲಿ ಬರ್ಡನ್ ಆಗಿತ್ತು. ಅದನ್ನು ಸಂಚಾಲಕರು ಪ್ರತಿ ವರ್ಷ ದೇವಸ್ಥಾನಕ್ಕೆ ಹಿಂದಿರುಗಿಸ್ತಾ ಇದ್ದಾರೆ. ಅದಕ್ಕೆ ಮುಗಿದಿದೆ. ಒಟ್ಟು ಒಂದು 72 ಲಕ್ಷ ರೂಪಾಯಿ ಹೆಚ್ಚಿನ ಬರ್ಡನನ್ನು ದೇವಸ್ಥಾನ ಸ್ವೀಕರಿಸಿದೆ, ನಮ್ಮ ಮೇಳ ಸ್ವೀಕರಿಸಿದೆ.